ಸ್ವಾತಂತ್ರ್ಯಕ್ಕೋಸ್ಕರ ಗಾಂಧೀಜಿನೂ ಹೋರಾಡಿದ್ರು, ನೇತಾಜಿನೂ ಹೋರಾಡಿದ್ರು. ಆದರೂ ಕೊನೆಗೂ ಗೆದ್ದದ್ದು ಮಹಾತ್ಮ ಗಾಂಧಿ ತಾನೆ. ತಂದೆ ಮಾತು ಕೇಳ್ತೀಯ ಅನ್ನೋ ನಂಬಿಕೆಯಲ್ಲಿ ನಿನ್ಗೆ ರಾಮ್ ಅಂತ ಹೆಸರಿಟ್ಟೆ. ಆದರೆ ಅದರಲ್ಲಿ ನಿನಗೆ ಕಾಡಿಗೆ ಕಳಿಸೋ ಉದ್ದೇಶ ಇದ್ದಿದ್ದಿಲ್ಲ. ಯಾಕಂದ್ರೆ ನನಗೆ ಲಕ್ಷ್ಮಣ, ಭರತ, ಶತ್ರುಘ್ನ ಯಾರೂ ಇಲ್ಲ.
ಸಾವಧಾನ್.
78ನೇ ಸ್ವತಂತ್ರ ದಿನಾಚರಣೆಗೆ ಒಂದೇ ಕಾಶ್ಮೀರ ಹೋಯ ಕನ್ಯಾಕುಮಾರಿ.
ತಮ್ಮ ಸೇವಾವಧಿಯಲ್ಲಿ ಅತ್ಯುತ್ತಮವಾದ ಕಾರ್ಯವನ್ನು ನಿರ್ವಹಿಸಿ ನಿವೃತ್ತಿಯನ್ನು ಹೊಂದಿದಂತ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರಾಗಿ ಅಂತ ಮಾದೇವಣ್ಣ ಕುಮ್ಮೂರ್ ಸರ್ ಅವರು ಇವತ್ತು ಕಾರ್ಯಕ್ರಮವನ್ನು ಉದ್ದೇಶಿಸಿ ಎರಡು ಸಂದೇಶದ ಮಾತುಗಳನ್ನ ಆಡ್ಬೇಕಂತ ಹೇಳಿ ಅವರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಇಂದಿನ 78ನೇ ಸ್ವಾತಂತ್ರ್ಯೋತ್ಸವದ ನಮ್ಮ ಹಬ್ಬ, ನಮ್ಮ ವಿಜಯದ ಹಬ್ಬ ಇದು. ಪ್ರತಿ ವರ್ಷ ನಾ ಪ್ರತಿದಿನ ಇದನ್ನ ಆಚರಿಸೋದಿಲ್ರಿ. ವಿಜಯೋತ್ಸವ ಅಂದ್ರೆ 1947 ಆಗಸ್ಟ್ 15ರ ಮಧ್ಯರಾತ್ರಿ ಈ ಒಂದು ಸ್ವಾತಂತ್ರ್ಯ ನಮಗೆ ಈ ದೇಶಕ್ಕೆ ಸಿಕ್ಕಿದೆ. ಅದಕ್ಕೋಸ್ಕರ ನಾವು ಒಂದು ಹೆಮ್ಮೆಯಿಂದ ಈ ಒಂದು ವಿಜಯೋತ್ಸವವನ್ನ ನಾವು ಪ್ರತಿ ವರ್ಷ ಆಚರಿಸಬೇಕು. ವಿದ್ಯೆ ಎಂಬುದು ಒಂದು ಸಾಗರ, ಈಜಲು ಬಹು ಬೇಸರ, ಈಜಿ ದಡ ಸೇರಿದರೆ ಸಿಗುವುದು ಸುಖ ಸಾಗರ. ಈಜಿ ದಡ ಸೇರಿದರೆ ಸಿಗುವುದು ಸುಖ ಸಾಗರ. ಮಕ್ಕಳೇ, ನೀವೆಲ್ಲ ತಿಳ್ಕೋಬೇಕು. ಈಜಿ ನೀವು ವಿದ್ಯೆ ಎಂಬ ಒಂದು ಸಾಗರದಲ್ಲಿ ಈಜಿ ನೀವು ಒಂದು ದಡ ಸೇರಿದರೆ ನಿಮ್ಮ ಜೀವನ ಪವಿತ್ರವಾಗ್ತೈತಿ. ನೀವು ಕಲಿತಂತಹ ಒಂದು ವಿದ್ಯಾ ಮಂದಿರ, ಆ ಶಾಲೆ, ಆ ಊರು, ಆ ತಾಲೂಕು, ಆ ಒಂದು ಜಿಲ್ಲೆಗೆ ಒಂದು ಪಾತ್ರ ಆಗ್ತೀರಿ ನೀವು, ಕೀರ್ತಿಗೆ ಒಂದು ಪಾತ್ರ ಆಗ್ತೀರಿ. ಬುದ್ಧ, ಬಸವ, ಅಂಬೇಡ್ಕರ್ ಇವರು ಈ ನಾಡಿಗೆ ಅನೇಕ ಒಳ್ಳೆಯ ಸಂದೇಶವನ್ನ ಮಾಡಿದ್ದಾರೆ. ನನ್ನ ಮಗ ಈ ದೇಶಕ್ಕೆ, ಈ ನಾಡಿಗೆ ಹೋರಾಡಿ ಇವತ್ತಿನ ದಿವಸ ವೀರ ಮರಣವನ್ನ ಹೊಂದದಾನಂದ್ರೆ ಅದು ನನ್ನ ಸಂತೋಷದ ಕಣ್ಣೀರು ಎಂಬ ಭಗತ್ ಸಿಂಗನ ತಾಯಿ ಅವತ್ತಿನ ದಿವಸ ಹೇಳ್ತದ. ಮಾತನಾಡಲು ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ತ್ಯಾಗ ಬಲಿದಾನವನ್ನ ಮಾಡಿ ತಮ್ಮ ನೆತ್ತರನ್ನ ಹರಿಸಿ ಈ ದೇಶಕ್ಕೆ ಸ್ವಾತಂತ್ರ್ಯವನ್ನ ತಂದು ಕೊಟ್ಟಿದ್ದಾರೆ. ಅಂತ ಭರತ ಭೂಮಿಯಲ್ಲಿ ಹುಟ್ಟಿ ಬೆಳೆದು ವಿದ್ಯಾರ್ಜನೆ ಮಾಡ್ತಾ ಇರುವಂತ ನಾವೇ ಧನ್ಯರು, ನಾವೇ ಮಾನ್ಯರು ಅನ್ನುವಂತ ಮಾತನ್ನ ಬಹಳ ಮಾರ್ಮಿಕವಾಗಿ ಈ ಶುಭ ಸಂದರ್ಭದಲ್ಲಿ ತಾವು ನೀಡಿದ್ದೀರಿ. ನಮಗೆ ಹಾರ್ದಿಕವಾದಂತ ಕೋಟಿ ಕೋಟಿ ಅಭಿನಂದನೆಗಳನ್ನ ನಾನು ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ.
ಎಲ್ಲರಿಗೂ 78ನೇ ಸ್ವತಂತ್ರೋತ್ಸವದ ಹಾರ್ದಿಕ ಶುಭಾಶಯಗಳು.
ಮಾತೆ ಪೂಜಕ ನಾನು ಎನ್ನಯ ಶಿರವ ನೀಡುವೆನು ಅಡಿಯಲಿ.
ಹಾರಿಸೋಣ ಮುಗಿಲೆತ್ತರಕ್ಕೆ ನಮ್ಮ ಭಾರತ ಮಾತೆಯ ತ್ರಿವರ್ಣ ಧ್ವಜವನ್ನು. ಅಧ್ಯಕ್ಷತೆಯ ಸ್ಥಾನವನ್ನು ವಹಿಸಿದಂತಹ ಮಾನ್ಯ ಮುಖ್ಯೋಪಾಧ್ಯಾಯರಿಗೂ ಹಾಗೂ SDMC ಸದಸ್ಯರಿಗೂ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೂ ಹಾಗೂ ನಿವೃತ್ತಿ ಹೊಂದಿದ ಕುಮ್ಮೂರ್ ಸರ್ ಅವರಿಗೂ, ನಮ್ಮ ಶಾಲೆಯ ಎಲ್ಲ ಶಿಕ್ಷಕರ ಸಿಬ್ಬಂದಿ ವರ್ಗದವರಿಗೂ ಹಾಗೂ ನನ್ನ ಎಲ್ಲ ಸಹೋದರ ಸಹೋದರಿಯರಿಗೂ ಈ ತುಂಬಿದ ಸಭೆಯಲ್ಲಿ ಸ್ವಾಗತ ಕೋರುತ್ತಿದ್ದೇನೆ. ಸ್ವಾಗತ, ಸುಸ್ವಾಗತ.
ತಾಲೂಕಾ ಮಟ್ಟದ ಪ್ರತಿಭಾ ಕಾರಂಜಿ, ತಾಲೂಕಾ ಮಟ್ಟದ ಸಿರಿನುಡಿ ರಸಪ್ರಶ್ನೆ ಕಾರ್ಯಕ್ರಮ, ತಾಲೂಕಾ ಮಟ್ಟದ ವಿಜ್ಞಾನ ಕ್ವಿಜ್ ಕಾರ್ಯಕ್ರಮ, ಅದೇ ರೀತಿ ಎಲ್ಲ ಭಾಷೆಗಳಲ್ಲಿ ಮತ್ತು ಕೋರ್ ಸಬ್ಜೆಕ್ಟ್ಗಳಲ್ಲಿ ಅದ್ಭುತವಾಗಿರ್ತಕ್ಕಂಥ ಸಾಧನೆ ಮಾಡಿರ್ತಕ್ಕಂಥ ವಿದ್ಯಾರ್ಥಿನಿ ಅಶ್ವಿನಿ ಅಗಡೇರ್ 5 ವಿಷಯಗಳಲ್ಲಿ ನಮ್ಮ ಸಂಸ್ಥೆಯಲ್ಲಿ ಅತ್ಯಧಿಕ ಅಂಕಗಳನ್ನು ಪಡೆದು ಸುಮಾರು 2,500 ರೂಪಾಯಿ ಮೊತ್ತದ ಸಿಬ್ಬಂದಿ ವರ್ಗದ ನಗದು ಬಹುಮಾನವನ್ನು ಪಡೆದಿದ್ದಾರೆ. ಅಷ್ಟೇ ಅಲ್ಲದೆ 5,000 ಮೊತ್ತದ ಈಗೇನು ದಾನಿಗಳಿದ್ದಾರಲ್ಲ ಅವರ ಒಂದು ಮೊತ್ತವನ್ನು ಪಡೆದಿದ್ದಾರೆ. ಅಷ್ಟೇ ಅಲ್ಲದೆ ಮೊನ್ನೆ ತಾನೇ ಬಂದು ಈ ಒಂದು ಸಂಸ್ಥೆಯ ಚುಕ್ಕಾಣಿಯನ್ನ ಹಿಡಿದಿರ್ತಕ್ಕಂಥ ಸನ್ಮಾನ್ಯ ಶ್ರೀ Devendrappa S Basavannavar sir, KAS ಅಧಿಕಾರಿಗಳು, ಅವರು ಸಹಿತ ಅವರ ಸಾಧನೆಯನ್ನು ಕಂಡು 1,000 ರೂಪಾಯಿ ನಗದು ಬಹುಮಾನವನ್ನು ಕೊಟ್ಟಿರ್ತಾರೆ. ಹೀಗೆ ಸುಮಾರು 9,500 ರೂಪಾಯಿ ಬಹುಮಾನವನ್ನ ತನ್ನದಾಗಿಸಿಕೊಂಡಿರ್ತಕ್ಕಂಥ ಅಶ್ವಿನಿ ಅಗಡೆಯರ ಒಳಗೆ ಮತ್ತು ಅವರ ಹೆತ್ತವರಿಗೆ ಹಾಗೂ ಅವಳಿಗೆ ಪ್ರೋತ್ಸಾಹಿಸಿದಕ್ಕಂಥ ಎಲ್ಲರಿಗೂ ಸಹಿತ ಈ ಒಂದು ಸಂದರ್ಭದಲ್ಲಿ ಅವಳಿಗೆ ಬಸವೇಶ್ವರನ ಆಶೀರ್ವಾದ, ದುರ್ಗಮ್ಮನ ಆಶೀರ್ವಾದ, ಅವರ ಮನೆ ದೇವರ ಆಶೀರ್ವಾದ ಮತ್ತು ಗುರು ಹಿರಿಯರ ಶುಭ ಹಾರೈಕೆಗಳೊಂದಿಗೆ ಅವಳ ಮುಂದೆ ಈ ಸಂಸ್ಥೆಯ ಋಣಕ್ಕೆ ಭಾರಿ ಆಭಾರಿಯಾಗಿರ್ಬೇಕು. ಅಷ್ಟೇ ಅಲ್ಲ, ಅದ್ಭುತವಾಗಿರ್ತಕ್ಕಂಥ ಸಾಧನೆ ಮಾಡಿರ್ತಕ್ಕಂಥ ಈ ವಿದ್ಯಾರ್ಥಿನಿಗೆ ಈಗ ಕಿರೀಟವನ್ನ ತೊಡಸ್ತಕ್ಕಂಥ ಕಾರ್ಯಕ್ರಮ ಇದೆ. ಆ ಕಿರೀಟವನ್ನ ಗಣ್ಯಮಾನ್ಯರು ನೆರವೇರಿಸಿಕೊಡ್ಬೇಕು. ಅಷ್ಟೇ ಅಲ್ಲದೆ ಟ್ರೋಫಿಯನ್ನ ಕೊಡ್ತಕ್ಕಂಥ ಕಾರ್ಯಕ್ರಮವಿದೆ. ಎಲ್ಲ ವಿದ್ಯಾರ್ಥಿಗಳ ಚಪ್ಪಾಳೆಯನ್ನ ತಟ್ಟಬೇಕು. ಮುಂದೊಂದು ದಿವಸ ನೀವು ಸಹಿತ ಈ ವೇದಿಕೆಯಲ್ಲಿ ಬಂದು ಇಂಥ ಸನ್ಮಾನವನ್ನ ಸ್ವೀಕರಿಸಬೇಕು ವಿದ್ಯಾರ್ಥಿಗಳೇ. 125ಕ್ಕೆ 125 ಅಂಕಗಳನ್ನ ಕನ್ನಡದಲ್ಲಿ, 98 ಅಂಕಗಳನ್ನ ಸಮಾಜ ವಿಜ್ಞಾನದಲ್ಲಿ, 96 ಅಂಕಗಳನ್ನ ಇಂಗ್ಲಿಷಿನಲ್ಲಿ, ಹೀಗೆ ಅತ್ಯಧಿಕ ಅಂಕಗಳನ್ನ ಎಲ್ಲಾ ವಿಷಯದಲ್ಲಿ ಪಡೆದಿರ್ತಕ್ಕಂಥ ಅಶ್ವಿನಿ ನಮ್ಮ ಶಾಲೆಗೆ ಕೀರ್ತಿಪ್ರಾಯಳಾಗಿದ್ದಾಳೆ. ಇವಳಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಗ್ರಾಮದ ಪರವಾಗಿ, ಶಾಲಾ ಸಿಬ್ಬಂದಿಯವರ ಪರವಾಗಿ, ಮುಖ್ಯೋಪಾಧ್ಯಾಯರ ಪರವಾಗಿ. ಆ ವಿದ್ಯಾರ್ಥಿಯ ಭವಿಷ್ಯ ಉಜ್ವಲವಾಗಿ ಬೆಳಗಲಿ, ಈ ನಾಡನ್ನ ಬೆಳಗ್ತಕ್ಕಂಥ ಶಕ್ತಿ ಅವಳಲ್ಲಿ ತುಂಬಲಿ. ಮುಂದೊಂದು ದಿವಸ ಅಧಿಕಾರಿಯಾಗಿ ಬಂದು ಈ ಒಂದು ತನ್ನ ಅಕ್ಷರ ಕಲ್ತಿರ್ತಕ್ಕಂಥ ಸಂಸ್ಥೆಗೆ ತನ್ನ ಋಣವನ್ನ ತೀರಿಸ್ತಕ್ಕಂಥ ಸಾಧನೆ ಅವಳದಾಗ್ಲಿ ಅಂತಕ್ಕಂಥ ಒಂದು ಶುಭಾಶೀರ್ವಾದದೊಂದಿಗೆ ಅವಳ ಒಂದು ಈ ಸನ್ಮಾನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲರಿಗೂ ಸಹಿತ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಕುಮಾರ್ ಪರಶುರಾಮ್ ಮೂರ್ತಿ ಲಮಾಣಿ ಇವನು ತೃತೀಯ ಭಾಷೆ ಹಿಂದಿಯಲ್ಲಿ 100 ಅಂಕಗಳಿಗೆ 100ಕ್ಕೆ 100 ತೆಗೆದುಕೊಂಡು ಶಾಲೆಗೆ ಕೀರ್ತಿಯನ್ನು ತಂದನ. ಅವನಿಗೆ ದಿವಂಗತ ದೇವೇಂದ್ರಾಚಾರ್ ಕಡ್ಕೋಲ್ ಇವರ ಹೆಸರಿನಲ್ಲಿ ಅವನಿಗೆ 500 ರೂಪಾಯಿ ನಗದು ಬಹುಮಾನವನ್ನು ಕೊಡ್ತಾ ಇದ್ದೇನೆ. ಆ ಮಗು ಸ್ವೀಕರಿಸಲಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ಅವನ ಇನ್ನೂ ಹೆಚ್ಚಿನ ಉನ್ನತ ಸ್ಥಾನಕ್ಕೆ ಹೋಗ್ಲಿ ಅಂತ ಈ ಮೂಲಕ ಹಾರೈಸ್ತಾ ಇದ್ದೇನೆ. ಇನ್ನ ಸಂಸ್ಥೆಗೆ ತೃತೀಯ ಸ್ಥಾನವನ್ನ ಗಳಿಸಿದಂತಹ ಕುಮಾರಿ ಪೂರ್ಣಿಮಾ ಕರ್ಬಸಪ್ಪ ತಟ್ಟಪ್ಪನವರ್ ನಮ್ಮ ಸಂಸ್ಥೆಗೆ ಕೀರ್ತಿಯನ್ನ ತಂದಿದ್ದಾರೆ. ಎಲ್ಲರಿಗೂ ಪರವಾಗಿ ಅವಳಿಗೆ ಅಭಿನಂದನೆಗಳು. ಜೋರಾದ ಚಪ್ಪಾಳೆಯೊಂದಿಗೆ ಶ್ರೀ ಪ್ರಕಾಶ್ ಶೆಟ್ಟಿ, ಶ್ರೀ ಮಹದೇವಪ್ಪ ಕೊಮ್ಮೂರ್, ಶ್ರೀ ರುದ್ರೇಶ್ ಚಿನ್ನಣ್ಣವರ್, ಶ್ರೀ ಅಲಿಸಾಬ್ ನದಾಫ್, ಶ್ರೀ ಪರಮೇಶಪ್ಪ ಮಣ್ಣಮ್ಮನವರ್ ಇವರು ಕೊಡಮಾಡಲ್ಪಡುವ ನಗದು ಬಹುಮಾನ 2500 ರೂಪಾಯಿಗಳ ನಗದು ಬಹುಮಾನವನ್ನು ಕೊಡ್ತಾ ಇದ್ದೇವೆ. ಅವ್ರ ತಂದೆ ಇಲ್ಲೇ ಇದ್ದಾರೆ. ತಂದೆ ತಾಯಿಗೆ ಒಂದು ಸಂತೋಷದ ಮೂಮೆಂಟ್ ಕ್ಷಣ ಯಾವುದು ಅಂದ್ರೆ ತಮ್ಮ ಮಕ್ಕಳನ್ನ ಗೌರವಿಸಿದಾಗ ಯಾವುದೇ ತಂದೆ ಆಗ್ಲಿ ತಾಯಿ ಆಗ್ಲಿ ಬಹಳ ಖುಷಿಯನ್ನ ಪಡ್ತಾರ. ಪ್ರೌಡ್ ಮೂಮೆಂಟ್ ಅವ್ರಿಗೆ ಅಂತ ಹೇಳ್ಬೋದು. ಅವಳಿಗೆ ಅಭಿನಂದನೆ.
ಆತ್ಮೀಯರೇ, ಭಾರತಕ್ಕೆ ಸ್ವಾತಂತ್ರ್ಯ ಬ್ರಿಟಿಷರಿಂದ ಸುಲಭವಾಗಿ ದೊರೆಯಲಿಲ್ಲ. ಇದಕ್ಕಾಗಿ ಹಲವಾರು ವರ್ಷಗಳ ಹೋರಾಟವೇ ನಡೆದಿದೆ. ಭಾರತದ ಸ್ವಾತಂತ್ರ್ಯ ಇತಿಹಾಸವನ್ನು ನಾವು ಗಮನಿಸಿದರೆ ನಮಗೆ ಅದರ ಅರಿವು ಉಂಟಾಗುತ್ತದೆ. ಭಾರತ ಈಗ ರಾಜಕೀಯ, ಸಾಮಾಜಿಕ, ಆರ್ಥಿಕ ಮೂಲ ಸೌಕರ್ಯ, ಕೃಷಿ, ವಿಜ್ಞಾನ, ತಂತ್ರಜ್ಞಾನ, ಖಗೋಳಯಾನ ಹೀಗೆ ಒಂದೆರಡೆ ಹತ್ತು ಹಲವು ಕ್ಷೇತ್ರಗಳಲ್ಲಿ ತನ್ನದೇ ಆದ ವಿಶೇಷತೆಯನ್ನು ಮೆರೆದಿದೆ ಹಾಗೂ ಮೆರೆಯುತ್ತಿದೆ. ಹೀಗಿರುವಾಗ ಸ್ವಾತಂತ್ರ್ಯ ಪಡೆದು 78 ವಸಂತಗಳನ್ನು ಪೂರೈಸಿದ ಈ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಗೆ ಭಾಗವಹಿಸಿದ ತಮಗೆಲ್ಲ ಶರಣು ಶರಣಾರ್ಥಿಗಳು.
ನಾವು ಈ ನೆಲದಲ್ಲಿ ಜನಿಸಿದ್ದೇವೆ ಅಂದ್ರೆ ಈ ನೆಲದ ಋಣವನ್ನ ಒಳ್ಳೆಯ ರೀತಿಯಲ್ಲಿ ನಾವು ಕೊಡುಗೆಯನ್ನು ನೀಡಬೇಕು. ಈ ನೆಲ ನಮಗೆ ಒಂದು ಒಳ್ಳೆಯ ರೀತಿಯಲ್ಲಿ ನಮ್ಗೆ ಬೆಳವಣಿಗೆ ಆಗೋದಕ್ಕೆ ಸಹಾಯವಾಗಿದೆ ಅಂತ ಅಂದ್ರೆ ಇಲ್ಲಿ ನಾವು ಒಳ್ಳೆ ಕೊಡುಗೆಯನ್ನ ನೀಡಿ ನಾವು ದೊಡ್ಡ ಸಾಧನೆಯನ್ನ ಮಾಡಬೇಕು. Success is not a destination, it is a journey. Success ಒಂದು ಗುರಿಯನ್ನ ಹೊಂದಿರೋದಿಲ್ಲ, ಅದು ಯಾವತ್ತೂ ಅಲ್ಪ ವಿರಾಮವನ್ನು ಹೊಂದಿರುವ ಒಂದು ಕ್ರಿಯೆ. ನಾವು ಸಕ್ಸಸ್ ಅನ್ನ ಜರ್ನಿಯಾಗಿ ಮಾಡಬೇಕು. ಪ್ರತಿಫಲಾಪೇಕ್ಷೆ ಇಲ್ಲದೆ ಶ್ರಮ ವಹಿಸಬೇಕು. ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಹೇಳ್ತಾರೆ, ಕರ್ಮಣ್ಯ ವಾಧಿಕಾರಸ್ತೆ ಮಾ ಫಲೇಶು ಕದಾಚನ ಮಾ ಕರ್ಮ ಫಲ ಹೇತುರ್ಭು ಮಾತೇ ಸಂಗೋತ್ವ ಕರ್ಮಣ. ಅಂದರೆ ಯಾವುದೇ ಪ್ರತಿಫಲಾಕ್ಷೆ ಇಲ್ಲದೆ ನಾವು ಶ್ರಮವನ್ನ ವಹಿಸಿದ್ರೆ ಆ ಕರ್ಮ ಫಲದ ಪ್ರತಿಫಲ ನಮಗೆ ದೊರಕೇ ದೊರಕುತ್ತದೆ. ನಾವು ಯಾವುದೇ ಕಷ್ಟ ಪಡೋದಿಲ್ಲ, ಆದ್ರೆ ಮಾತ್ರ ಮಾರ್ಕ್ಸ್ ಬಗ್ಗೆ ಮಾತ್ರ ತುಂಬಾ ಚೆನ್ನಾಗಿ ಯೋಚನೆ ಮಾಡ್ತೇವೆ, ನಾವು ಮಾರ್ಕ್ಸ್ ಬರ್ತಾ ಇಲ್ಲ ಅಂತ. ಆದ್ರೆ ನಾವು ಶ್ರಮ ವಹಿಸಿದ್ದೆ ಅಂದ್ರೆ ಅದು ಮಾರ್ಕ್ಸ್ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಹಾಗಾಗಿ ನಾವು ಪ್ರತಿಫಲಾಕ್ಷೆ ಇಲ್ಲದೆ ನಾವು ನಮ್ಮ ಕೆಲಸವನ್ನ ಮಾಡಬೇಕು. ನಾವು ಮಾಡಿದ ಕೆಲಸ ನಮ್ಮ ಮನಸ್ಸಿಗೆ ತೃಪ್ತಿಯನ್ನ ನೀಡಬೇಕು. ಬೇರೆಯವರ ಎಲ್ಲರನ್ನೂ ನಾವು ಒಪ್ಪಿಸುವ ಅವಕಾಶವಿರುವುದಿಲ್ಲ, ಎಲ್ಲರಿಗೂ ನಾವು ಒಳ್ಳೆಯರಾಗೋದಕ್ಕೆ ಆಗೋದಿಲ್ಲ. ಶ್ರೀಕೃಷ್ಣನಂತಹನೇ ಕಂಸನಿಗೆ ಇಷ್ಟ ಆಗ್ಲಿಲ್ಲ.
ಶ್ರೀರಾಮನಂತಹ ದಾನವ ಗುಣನೇ ರಾವಣನಿಗೆ ಇಷ್ಟ ಆಗ್ಲಿಲ್ಲ. ಅಂತದ್ರಲ್ಲಿ ನಾವು ಎಲ್ಲರನ್ನೂ ಇಷ್ಟಪಡಿಸೋದಕ್ಕಾಗೋದಿಲ್ಲ, ಆದ್ರೆ ನಮ್ಮ ಮನಸ್ಸಿಗೆ ಮಾತ್ರ ನಾವು ಇಷ್ಟಪಡಿಸೋದಕ್ಕಾಗುತ್ತಾ? ಹಾಗಾಗಿ ನಾವು ಯಾವುದೇ ಪ್ರತಿಫಲಾಕ್ಷ ಇಲ್ಲದೆ ನಮ್ಮ ಶ್ರಮವನ್ನ ವಹಿಸ್ಬೇಕು. ಜಾಸ್ತಿ ಬೆಳಗ್ಗೆ ಎದ್ದು ಓದ್ಕೋಬೇಕು, ರಾತ್ರಿನ ಓದ್ಕೋಬೇಕು ಅಂತ ಏನಿಲ್ಲ. ನಿಮ್ಮ ಒಬ್ಬೊಬ್ಬರ ರೀತಿ ಒಂಥರ ಮನಸ್ಥಿತಿ ಇರುತ್ತೆ. ನೀವು ಯಾವಾಗ ಬೇಕಾದ್ರೂ ಅವಾಗ ಓದ್ಕೋಬಹುದು. ಬೆಳಗ್ಗೆ 4 ಗಂಟೆಗೆ ಎದ್ದು ಇಡೀ ಪೂರ್ತಿ ದಿನ ಓದಿ ಅದು ನಮಗೆ ತಲೆಗ ಉಳ್ದಿಲ್ಲ ಅಂತಂದ್ರೆ ಅದು ಓದಿರೋದು ವ್ಯರ್ಥ ಆಗುತ್ತೆ. ನಾವು 5 ನಿಮಿಷ ಓದಿ ಆ ಓದಿರೋದು ಪೂರ್ತಿ ನಮ್ಮ ಹತ್ರ ಇರ್ಬೇಕು. ನೀವು ಜಾಸ್ತಿ ನಂಗೆ ಓದಕ್ ಆಗೋದಿಲ್ಲ ಅಂತಂದ್ರೆ ಕ್ಲಾಸ್ ಒಳಗಿರೋ ಕೇಳಿರೋ ಪಾಠಗಳನ್ನ ನೀವು ನೆಕ್ಸ್ಟ್ ಕೇಳಿದೆ ಅಂದ್ರೆ ಮತ್ತೆ ಓದೋ ಅವಶ್ಯಕತೆನೇ ಇರೋದಿಲ್ಲ. ಬೇರೆಯವರೊಂದಿಗೆ ನಿಮ್ಮನ್ನ ಕಂಪೇರ್ ಮಾಡ್ಕೋಬೇಡ್ರಿ. ನಿಮ್ಮದೇ ಆದಂತಹ ಒಂದು ಆಟಿಟ್ಯೂಡ್ ಇರ್ಲಿ, ನಿಮ್ಮದೇ ಆದಂತಹ ಒಂದು ಫ್ಯಾಷನ್ ಇರ್ಲಿ. ಬೇರೆಯವರೊಂದಿಗೆ ಕಂಪೇರ್ ಮಾಡ್ಕೊಂಡು ಅವ್ರು ಹಂಗಿದ್ದಾರೆ, ಇವ್ರು ಹಿಂಗಿದ್ದಾರೆ, ಅವರನ್ನ ಫಾಲೋ ಮಾಡ್ಬೇಡ್ರಿ. ನಿಮ್ಮನ್ನ ಬೇರೆಯವರು ಫಾಲೋ ಮಾಡ್ಕೊಳ್ಳೋ ರೀತಿ ನೀವು ಮಾಡ್ಕೊಳ್ರಿ. ಇಷ್ಟ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಎಲ್ಲರಿಗೂ ಧನ್ಯವಾದಗಳು.
यहाँ हर कदम कदम पे धरती बदले रंग, यहाँ की बोली में रंगोली सात रंग। यहाँ हर कदम कदम पे धरती बदले रंग, यहाँ की बोली में रंगोली सात रंग। खानी पगड़ी पहने मौसम है, नीली चादर ताने अंबर है, नदी सुनहरी हरा समंदर है, देश रंगीला रंगीला देश मेरा रंगीला, देश रंगीला रंगीला देश मेरा रंगीला।
रंगीला देश मेरा रंगीला, यहाँ हर कदम कदम पे धरती बदले रंग, यहाँ के पानी में रंगोली सात रंग, पानी पगड़ी पहने मौसम है नीली, चादर सारे अंबर है, नदी सुनहरी हरा समंदर है, देश रंगीला, देश रंगीला रंगीला, देश मेरा रंगीला, देश रंगीला रंगीला, देश मेरा रंगीला। रंगीला रंगीला देश मेरा रंगीला, देश रंगीला रंगीला, देश मेरा रंगीला, देश रंगीला रंगीला, देश मेरा रंगीला, देश रंगीला रंगीला, देश मेरा रंगीला।
This year we are celebrating Har Ghar Tiranga. We are breathing free air in India. So many freedom fighters sacrificed their lives to get freedom for India. We should be grateful to our freedom fighters. I love my country very much and I am proud to be an India. Jai Hind, Jai Bharat. Thank you one and all.
Hindi ಭಾಷಣ 10ನೇ ತರಗತಿ ನನ್ನ ಹಿರಿಯ ಸಹೋದರಿಯಿಂದ.
न्यारा मेरा देश, दुनिया जिस पर गौरव है, वो जगमग सितारा मेरा देश। जय हिंद, जय हिंदी, जय हिंदुस्तान।
देश है वीर जवानों का, बेलों का, मस्तानों का, इस देश का यारों, इस देश का यारों क्या कहना, ये देश है दुनिया का गहना। मेरा जूता है जापानी, ये पतलून इंग्लिस्तानी, सर पे लाल टोपी रूसी, फिर भी दिल है हिंदुस्तानी। मेरा जूता है जापानी, ये पतलून इंग्लिस्तानी, सर पे लाल टोपी रूसी, फिर भी दिल है हिंदुस्तानी।
हर करम अपना करेंगे ऐ वतन तेरे लिए।
दिल दिया है जान भी देंगे ऐ वतन तेरे लिए।
पम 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 पम। आजा आजा जिंद शामियाने के तले, आजा जरी वाले नीले आसमान के तले। चक दे हो चक दे इंडिया, ले हो चक दे इंडिया। वंदे मातरम वंदे मातरम वंदे मातरम वंदे मातरम। सुजलाम सुफलाम मलयज शीतलाम सस्य श्यामला मातरम। वंदे मातरम वंदे मातरम वंदे मातरम वंदे मातरम वंदे मातरम।
ये दुनिया एक दुल्हन,
ये दुनिया एक दुल्हन, ये दुनिया एक दुल्हन, दुल्हन के माथे की बिंदिया। ये मेरा इंडिया, ये मेरा India, I love my India, ये मेरा इंडिया। हम लोगों को समझ सको तो समझो दिल भर जानी, जितना भी तुम समझोगे उतनी होगी हैरानी। फिर भी दिल है हिंदुस्तानी, फिर भी दिल है हिंदुस्तानी, फिर भी दिल है हिंदुस्तानी, फिर भी दिल है हिंदुस्तानी। मेरा रंग दे, मेरा रंग दे बसंती चोला माए रंग दे, मेरा रंग दे बसंती चोला माए रंग दे, मेरा रंग दे बसंती चोला रंग दे, रंग दे, रंग दे बसंती चोला माए रंग दे। माँ तुझे सलाम, अम्मा तुझे सलाम, वंदे मातरम। आओ बच्चों तुम्हें दिखाएं झांकी हिंदुस्तान की, इस मिट्टी से तिलक करो ये धरती है बलिदान की। वंदे मातरम वंदे मातरम वंदे मातरम वंदे मातरम।
देश रंगीला रंगीला देश मेरा रंगीला,
देश रंगीला रंगीला देश मेरा रंगीला। झंडा ऊंचा रहे हमारा, विजय विश्व तिरंगा प्यारा, सारे जहां से अच्छा हिंदुस्तान हमारा, हमारा, सारे जहां से अच्छा। हम बुलबुलें हैं इसकी, ये गुलसितां हमारा सारे जहां से अच्छा।
ಧನ್ಯವಾದಗಳು.
ವಿದ್ಯಾರ್ಥಿಗಳಲ್ಲಿ 3 ಮಂದಿ ವಿದ್ಯಾರ್ಥಿಗಳನ್ನ ಸನ್ಮಾನ ಮಾಡಲಾಯಿತು. ನೋಡಿದ್ರಿ ನೀವು, ಬಹುಶಃ ನಾವು ವಿದ್ಯಾರ್ಥಿಗಳಾದಾಗ ಆ ರೀತಿ ಅಚೀವ್ಮೆಂಟ್ ಮಾಡಿಲ್ಲ ಅನ್ನೋ ಕೊರಗು ನನಗೆ ಕಾಡ್ತು. ಆ 3 ವಿದ್ಯಾರ್ಥಿಗಳ ಕಣ್ಣಲ್ಲಿರುವಂತಹ ಭಾವ, ಆ ಭಾವನೆ, ಆ ಒಂದು ಹುಮ್ಮಸ್ಸು, ಆ ಒಂದು ತೇಜಸ್ಸನ್ನ ನೋಡ್ಬಿಟ್ರೆ ನಿಮ್ಗೆಲ್ಲರಿಗೂ ಅನ್ಸೇತಿಲ್ಲ ನಾವು ಕೂಡ ಹಿಂಗ್ ಸಾಧನೆ ಮಾಡ್ಬೇಕಂತ ಹೇಳಿ ಅನ್ಸೇತಿಲ್ಲ. ಇವತ್ತೇ ಒಂದು ಪ್ರತಿಜ್ಞೆಯನ್ನ ತೆಗೆದುಕೊಳ್ಳ್ರಿ ನೀವು. ಇನ್ನು ಮುಂದಿನ ದಿನಗಳಲ್ಲಿ ನಾನೇನಾದ್ರೂ ಮಾಡ್ಬೇಕಾದ್ರೆ ಅದು ಕೇವಲ ಸಾಧನೆ, ಅದು ಧನಾತ್ಮಕ ಸಾಧನೆ ಆಗಿರ್ಬೇಕು ಹೊರತು ಋಣಾತ್ಮಕ ಸಾಧನೆ ಆಗಿರಬಾರ್ದು. ಟೀಕೆಗೆ ಒಳಪಡಬಾರದು, ಹೆಮ್ಮೆಗೆ ಒಳಪಡಬೇಕು ಅನ್ನುವಂತ ಸಂಕಲ್ಪವನ್ನ ನೀವು ಇವತ್ತೇ ಮಾಡ್ಬೇಕು ಅಂತ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ವಿಶೇಷವಾಗಿ ನೋಡ್ರಿ, ಆ 3 ವಿದ್ಯಾರ್ಥಿಗಳಲ್ಲಿ ಕೊನೆಯದಾಗಿ ಕುಂತಂತ ವಿದ್ಯಾರ್ಥಿನಿ ಪೂರ್ಣಿಮಾ, ಅವಳಿಗೆ ಬಹುಮಾನವನ್ನ ಕೊಡುವಾಗ, ಸನ್ಮಾನ ಮಾಡುವಾಗ ಅವಾಗ ಅವ್ರ ತಂದೆಯವರು ಇಲ್ಲೇ ಕೂತಿದ್ದಾರೆ. ಅವ್ರ ಪಕ್ಕಕ್ಕೆ ಬಂದು ಕೂತಾಗ ಆ ವಿದ್ಯಾರ್ಥಿ ಕಣ್ಣಲ್ಲಿ ನೀರು, ಅವರ ತಂದೆಯ ಕಣ್ಣಲ್ಲಿ ಭಾವನೆ, ಒಂದು ಶ್ರೇಷ್ಠತೆ ಬಂತು. ಅದನ್ನ ಅಬ್ಸರ್ವ್ ಮಾಡಿದೆ. ಯಾವುದೇ ತಂದೆ ತಾಯಿಗಳು ಮಕ್ಕಳು ಒಳ್ಳೆ ಸಾಧನೆಯನ್ನ ಮಾಡಿದಂತ ಸಂದರ್ಭದಲ್ಲಿ ಯಾವುದೇ ತಂದೆ ತಾಯಿಗಳು ಬಹಳಷ್ಟು ಹೆಮ್ಮೆ ಪಡ್ತಾರೆ. ನನ್ನ ಒಂದು ಆಸೆ ಏನಂತ ಹೇಳಿದ್ರೆ, ಇವರೆಲ್ಲ ಕೂತಿದಾರಲ್ಲ, ನಾವೆಲ್ಲ ಕೂತಿದೀವಲ್ಲ, ನಮ್ಗಿನ್ನ ದೊಡ್ಡ ಸಾಧನೆಯನ್ನ ನೀವು ಮಾಡಿ ಈ ಗ್ರಾಮದಿಂದ IAS officers ಆಗ್ಬೇಕಂತ ನನ್ನ ಆಸೆ. ಆಗ್ತಿರಲ್ಲ? ಜೋರಾದ ಚಪ್ಪಾಳೆಯನ್ನ ಕೊಟ್ಟು ನೀವೆಲ್ಲರೂ ಆಶಯ ಆಗ್ಲಿ, ಈ ಭಾರತ ಮಾತೆ ನಿಮ್ಮೆಲ್ಲ ಆಶೀರ್ವಾದ ಮಾಡ್ಲಿ ಅಂತ ಹೇಳ್ತಾ ಬಂದಂತ ಎಲ್ಲರಿಗೂ ಕೂಡ ಮತ್ತೊಮ್ಮೆ ವಂದನೆಗಳನ್ನ ಅರ್ಪಿಸಿ.